ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಅಷ್ಟಮಿ ಅಲ್ವಾ, ಇಪ್ಪತ್ತೆಂಟನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಗುರುವಾರ, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ, ಮೂಲಾ ನಕ್ಷತ್ರ, ಕೌಲವಕರಣ, ವಾರಿಯಾನ್ ಯೋಗ. ಚಂದ್ರ ಮೂಲಾ ನಕ್ಷತ್ರದಲ್ಲಿದ್ದಾನೆ, ಕೇತು ನಕ್ಷತ್ರ, ಆ ಕೇತು ಸೂರ್ಯ ನಕ್ಷತ್ರದಲ್ಲಿದ್ದು ಸೂರ್ಯ ಶನಿ ನಕ್ಷತ್ರದಲ್ಲಿದ್ದಾನೆ. ಒಂದು ರೀತಿ ಕಿಚಡಿಯೇ ಇವತ್ತು. ಆ ಅಷ್ಟಮಿ ಪ್ರಭಾವ ಬೇರೆ, ಮೂಲಾ ನಕ್ಷತ್ರ ಬೇರೆ. ನೀರಲ್ಲಿ ಮುಳುಗಿ ಕೆಮಿಕಲ್ ಪಾಯ್ಸನಿಂಗ್, ಫುಡ್ ಪಾಯ್ಸನಿಂಗ್, ಕುತಂತ್ರ, ತಂತ್ರ, ಪ್ರಯೋಗ, ಮಾಟ, ಮಂತ್ರ. ಮೂಲ ನಕ್ಷತ್ರ ಕೇತು ಬೇರೆ ಶನಿ ಜೊತೆ ಸೇರಿದ್ದಾನೆ. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಅವಸಾನ, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಗುಂಡಿಟ್ಟುಕೊಳ್ತಕ್ಕಂಥದ್ರ ಒಂದು ಪ್ರಭಾವ, ಯಾರೋ ಹತ್ತಿರದವರೇ ತಿವಿದು ಸಾಯಿಸ್ತಕ್ಕಂಥ ಒಂದು ಪ್ರಭಾವ. ಯಾಕೆ ಹೀಗಾಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ಆ ಥರದ ಒಂದು ಸೂಚನೆಯನ್ನ ನೋಡ್ತಿದ್ದೇವೆ. ಇತ್ತೀಚೆಗಷ್ಟೇ ಬಹುದೊಡ್ಡ ರಾಜಕಾರಣಿಯನ್ನ ಅವ್ರ ಮನೆಯಲ್ಲೇ ಕೊಂದು ಸಾಯಿಸಿದ್ದಾರೆ. ಸೊ ವೆರಿ ಕೇರ್ಫುಲ್ ಅಂತಾನೆ ಹೇಳ್ತೇನೆ. ಬನ್ನಿ, ಈ ಅಷ್ಟಮಿ ಯಾರಿಗೆ ಕಷ್ಟಮಿ ತಂದುಕೊಡುತ್ತೆ ಅಂತ. ಮೇಷರಾಶಿ ವಿಶೇಷವಾದ ದಿನ, ಪರವಾಗಿಲ್ಲ, ಚೆನ್ನಾಗಿದೆ, ನಿಭಾಯಿಸ್ಕೊಂಡು ಹೋಗ್ತೀರಿ. ಗೌರವ, ಸನ್ಮಾನ, ಹೆಸರು, ಕೀರ್ತಿ, ನಿಮ್ಮ ವೃತ್ತಿಗೆ ಎಷ್ಟು ದೇವರು ಸಿಗಬೇಕು ಅಷ್ಟು ಕೊಡ್ತಾನೆ. ಆಕಸ್ಮಿಕ ದೈವ ದರ್ಶನ, ತೀರ್ಥಕ್ಷೇತ್ರ ದರ್ಶನ, ಗುರು ದರ್ಶನ, ರಾಮೇಶ್ವರ ದರ್ಶನ, ಗಂಗಾ ಸ್ನಾನ ಯೋಗ, ಇವೆಲ್ಲ ನೋಡ್ತಕ್ಕಂಥ ಒಂದು ದಿನ ಅಂಥದ್ದಿದೆ. ಯಾವುದಾದ್ರೂ ಕ್ಷೇತ್ರಕ್ಕಾದ್ರೂ ಹೋಗಿ ಬರ್ತಕ್ಕಂಥದ್ದು. ಶುಭ ಸಂಖ್ಯೆ ನಿಮಗೆ ಏಳು, ಶುಭ ದಿಕ್ಕು ವಿಶೇಷವಾಗಿ ನೈಋತ್ಯ. ವೃಷಭ ರಾಶಿ ಸ್ವಲ್ಪ ಪೆಟ್ಟೆ ಮಕ್ಕಳ, ವ್ಯವಹಾರ ಪೆಟ್ಟು, ಹಣಕಾಸು ಪೆಟ್ಟು, ಆರೋಗ್ಯ ಪೆಟ್ಟು, ಮಾನಸಿಕವಾಗಿ ಉದ್ಯೋಗ ರೀತಿಯ ಏನೋ ಒಂದು ರೀತಿ ತಲ್ಲಣ ಆಗ್ತೀರಿ. ಶಿವಶಾಸನ, ಇವತ್ತೇನಾದ್ರೂ ಗೌರ್ಮೆಂಟ್ಗೆ ಮೋಸ ಮಾಡಿದ್ರೆ ನೀವು ಅರೆಸ್ಟೆ, ಟ್ಯಾಕ್ಸ್ should be paid ಅನ್ನೋ ಥರ ಮಾಡಿದ್ದು ಮಹಾರಾಯ. ನಾವು ಅವತ್ತು ಯಾರೋ ಕಿತ್ಕೊಂಡಿದ್ದೀವಿ, ಇವತ್ತು ಅವ್ನು ಕಿತ್ಕೊಳ್ಳೋಕೆ ಬಂದಿದ್ದಾನೆ ಅಷ್ಟೇ. ಶಿವನಿಗೆ ಹೋಗಿ ಒಂದು ಸಣ್ಣ ಅರ್ಚನೆ ಸಂಕಲ್ಪ, ಶಿವಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ದಿಕ್ಕು ನಿಮಗೆ ಪೂರ್ವ ದಿಕ್ಕು ಚೆನ್ನಾಗಿ ಬರ್ತಕ್ಕಂಥದ್ದು. ಏನು ಮಿಥುನ ರಾಶಿ, ನಿಮಗೂ ಕೇತುಗೂ ಆಗೋದಿಲ್ಲ ಗುರುಗಳೇ. ಲಂಗ್ಸ್ ಇನ್ಫೆಕ್ಷನ್, ಆರೋಗ್ಯದಲ್ಲಿ ಸಮಸ್ಯೆ, ಡಸ್ಟ್ ಅಲರ್ಜಿ, ಥ್ರೋಟ್ ಇನ್ಫೆಕ್ಷನ್, ಪಿತ್ತದ ಸಮಸ್ಯೆ, ಇವುಗಳು ಸರ್ವಸಾಧಾರಣ. ವಿಪರೀತ ಜುಟ್ಟು ಬಿಡೋದು, ವಿಪರೀತ ಗಡ್ಡ ಬಿಡೋದು ರಾಹುಕೇತುಗಳ ಪ್ರಭಾವ ಅಂತ ನಾವು ಬೈತಿರ್ತೀವಿ. ಇದೇನೋ ಒಳ್ಳೆ ಸನ್ಯಾಸಿ ಬಿಟ್ಟ ಗಡ್ಡ ಬಿಟ್ಟಿದ್ಯಾ ತೆಗಿಯೋ ಅಂತ, ಇದೇನೋ ಜೂಲ್ ನಾಯಿ ಬಿಟ್ಟ ಕೂದಲು ಬಿಟ್ಟಿದ್ಯಾ ತೆಗಿಯೋ ಅಂತೀವಿ. ರಾಹುಕೇತುಗಳು. ದುರ್ವಾಸನ, ಕೂದಲಿಗಿಂತ ಬಹುದೊಡ್ಡ ದೋಷಕಾರಿ ಇಲ್ಲ. ನಮ್ಮ ದೇಹದಲ್ಲಿ ಅತ್ಯಂತ ದೊಡ್ಡ ಎರಡು ವಿಷಕಾರಿ ವಸ್ತುಗಳಿದ್ದಾವೆ, ಒಂದು ನಖ, ಇನ್ನೊಂದು ಕೂದಲು. ಇದನ್ನ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಮಕ್ಕಳ. ಅದಕ್ಕೆ ನೋಡಿ, ಕಟಿಂಗ್ ಶಾಪ್ ಹೋಗಿ ಬಂದ್ರೆ ನಾವು ಮನೆ ಒಳಗಡೆ ಹೋಗಿಸ್ತಿರ್ಲಿಲ್ಲ, ಈಗಲೂ ಹೋಗಲ್ಲ. ಈಗೆಲ್ಲ ಪ್ಯಾಷನ್ ಆಗ್ಬಿಟ್ಟಿದೆ, ಹಂಗೆ ಕಟಿಂಗ್ ಮಾಡ್ಕೊಂಡು ಹಂಗೆ ಕೆಲ್ಸಕ್ಕೂ ಹೋಗ್ಬಿಡ್ತಾರೆ.
ಸ್ನಾನ ಮಾಡಿಯೇ ಒಳಗಡೆ ಕರ್ಕೋತಾ ಇದ್ದಿತ್ತು. ಜಾಗರೂಕತೆ ಮಿಥುನ ರಾಶಿ. ಇವತ್ತೇನೋ ಒಂದು ಪ್ರಯೋಗ ಉಂಟು. ಹತ್ತಿರದಲ್ಲಿ ಕಾಳಭೈರವಿ, ದುರ್ಗಿ, ಕಾಳಿಕಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಮಾಡಿ. ಅಲ್ಲಿ ಜಪ ಅಷ್ಟೇ, ಇನ್ನೇನು ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಅದೃಷ್ಟ ಸಂಖ್ಯೆ ನಾಲ್ಕು, ದಿಕ್ಕು ಪಶ್ಚಿಮ. ಕರ್ಕಾಟಕ ರಾಶಿ. ಆರೋಗ್ಯ ಸ್ವಲ್ಪ ಏರುಪೇರು ಬಿಟ್ಟರೆ ಮಿಕ್ಕಂತೆ ಎಲ್ಲ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗುತ್ತೆ. ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ತಂದೆಯಿಂದ ಸಹಯೋಗ, ಹಿರಿಯರಿಂದ ಸಹಯೋಗ, ಗುರುಗಳಿಂದ ಸಹಯೋಗ ನೋಡ್ತಕ್ಕಂಥ ಒಂದು ದಿನ. ಬಟ್ ಖರ್ಚು ಒದ್ದಾಟ. ಅದೃಷ್ಟ ಸಂಖ್ಯೆ ನಾಲ್ಕು, ದಿಕ್ಕು ಪಶ್ಚಿಮ ನಿಮಗಿವತ್ತು. ವಿಶೇಷವಾಗಿ ಸಿಂಹರಾಶಿ ಚೆನ್ನಾಗಿದೆ. ಒಂದು ರೀತಿ ದೈವ ದರ್ಶನ, ಗುರು ದರ್ಶನ, ಗುರುಗಳ ಕೃಪಾ ಕಟಾಕ್ಷ ಸಿಗತಕ್ಕಂಥದ್ದು. ವೃತ್ತಿಯಲ್ಲಿ ಒಂದು ರೀತಿ ತೃಪ್ತಿದಾಯಕವಾಗಿರ್ತೀರಿ. ಆದ್ರೂ ಯಾರೋ ಬರ್ತಾರೆ ದಬಳ ತಗೊಂಡು ಚುಚ್ಚೋಕೆ, ಏನ್ ಸರ್ ನಿಮ್ಗೆ ಪ್ರಮೋಷನ್ ಕೊಡ್ಬೇಕಿತ್ತು, ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ, ಏನ್ ಸರ್ ನಿಮಗೆ ಇಂಕ್ರಿಮೆಂಟ್ ಕೊಡ್ಬೇಕಿತ್ತು. ಇರ್ತಾನೆ ಒಬ್ಬ ಮಂಗ. ಆ ಮಂಗನ ಬುದ್ಧಿ ತಲೆ ಕೆಡ್ಸ್ಕೊಬಿಟ್ಟು ನೀವು ಆನೆ ಆನೆನೆ ಆನೆಯಾಗೇ ಇರ್ಲಿಕ್ಕೆ ಪ್ರಯತ್ನ ಮಾಡಿ. ಆದಷ್ಟು ಹತ್ತಿರದಲ್ಲಿ ಅಯ್ಯಪ್ಪ ದೇವಸ್ಥಾನ ಇದ್ರೆ ಒಂದು ಸಣ್ಣ ದರ್ಶನ ಅರ್ಚನೆ. ಒಂದ್ ಐದು ಜನ ಅನಾಥ ಮಕ್ಕಳಿಗೆ ಕಬ್ಬಿನ ಹಾಲು ಅಲ್ಲಲ್ಲಿ ಮಾರ್ತಿರ್ತಾರೆ ಮಕ್ಕಳ, ತಗೊಂಡೋಗಿ ಕೊಟ್ಟು ಬನ್ನಿ, ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಆ ಪಂಚಮ ಶನಿ ದೋಷದಿಂದ ಹೊರಗಡೆ ಬರ್ತೀವಿ. ಶುಭ ದಿಕ್ಕು ವಿಶೇಷವಾಗಿ ನಿಮಗೆ ನೈಋತ್ಯ. ಶುಭ ಸಂಖ್ಯೆ ಏಳು ಇವತ್ತು ಚೆನ್ನಾಗಿರುತ್ತೆ. ಕನ್ಯಾ ರಾಶಿ, ನಿಮಗೂ ಕೇತುಗೂ ಸ್ವಲ್ಪ ತಲ್ಲಣವೇ ಗುರುಗಳೇ, ಆಗೋದಿಲ್ಲ. ಸೊ ಏನೋ ವೃತ್ತಿ ಭಂಗ, ಉದ್ಯೋಗ ಭಂಗ, ಮನೆ ಭಂಗ, ವ್ಯವಹಾರ ಭಂಗ, ಇವುಗಳ ಪ್ರಭಾವ ನೋಡ್ತಕ್ಕಂಥದ್ದು, ಮನಸ್ಸಿಗೆ ನೋವಾಗ್ತಕ್ಕಂಥ ಒಂದು ಪ್ರಸಂಗ ಇವತ್ತು ನಡೀತಕ್ಕಂಥ ಸಂಭವ ಉಂಟು. ಜಾಗರೂಕತೆ. ಆದಷ್ಟು ಹೊರಗಡೆ ಊಟ ಮಾಡಬೇಡಿ. ಮನೆಯಲ್ಲಿ ಗಣಪತಿ ಅಷ್ಟೋತ್ತರ ಮಾಡಿಕೊಂಡು ಅಭಿಷೇಕ ಮಾಡಿದ ತೀರ್ಥ ಪ್ರೋಕ್ಷಣ ಸ್ನಾನ ಮಾಡ್ತಕ್ಕಂಥದ್ದು ಮಾಡಿ, ಆ ಚಂದನ ತಿಲಕ ಹಚ್ತಕ್ಕಂಥದ್ದು ಮಾಡಿ, ಗುರುಗಳ ಆಶೀರ್ವಾದ ಪಡೆಯಿರಿ. ಇಲ್ಲ ಗುರುಗಳ ಶಾಪಕ್ಕೊಳಗಾಗ್ತಕ್ಕಂಥ ಒಂದು ದಿನ ಉಂಟು. ಮೊದಲೇ ಗುರುವಿಗೂ ನಿಮಗೂ ಆಗೋದಿಲ್ಲ. ಬ್ರಹ್ಮಪುತ್ರ ನದಿಯ ನೀವು ಜಾಗರೂಕತೆ ಮಕ್ಕಳ. ಶುಭ ಸಂಖ್ಯೆ ನಾಲ್ಕು, ಶುಭ ದಿಕ್ಕು ಪಶ್ಚಿಮ. ತುಲಾರಾಶಿ ಚೆನ್ನಾಗಿದೆ, ಬಟ್ ಒಡ ಹುಟ್ಟಿದವರ ವಿಚಾರದಲ್ಲಿ ಖಿನ್ನತೆ, ಧೈರ್ಯವಿರೋದಿಲ್ಲ. ಯಾವ ಕೆಲಸ ಮಾಡ್ಲಿಕ್ಕೂ ಕೂಡ ಏನೋ ಒಂದು ರೀತಿ ಭಯ, ಮಾಡ್ತೀನಾ ಇಲ್ವಾ, ಹೋಗ್ತೀನಾ, ಆದ್ರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದಂತ ಒಂದು ಪ್ರಸಂಗ. ಬಾಲಾಜಿಗೊಂದು ಸಣ್ಣದಾಗಿ ಒಂದು ಅರ್ಚನೆ. ಯಾವ ಮುಖ್ಯ ನಿರ್ಧಾರ ಮಾಡ್ಲಿಕ್ಕೆ ಹೋಗ್ಬೇಡಿ. ಮನಸ್ಸಿಗೆ ಧೈರ್ಯ ಇಲ್ದಿದ್ದಾಗ ಮಾಡೋ ಕೆಲಸ ಎಲ್ಲ ಉಲ್ಟಾ ಪಲ್ಟಾ, ಬೇರೆಯವ್ನ ಯಾರೋ ಫಿಲ್ಲಿಂಗ್ ಮಾಡ್ಲಿಕ್ಕೆ ನೋಡ್ತಾನೆ, ಫಿಲ್ ಇನ್ the blank ಅಂತ. ಜಾಗರೂಕತೆ ಮಕ್ಕಳು. ವ್ಯಾಪಾರ ಸ್ಥಳದಲ್ಲೂ ಅಷ್ಟೇ, ಏನೋ ಒಂದು ರೀತಿ ಕತ್ತಲು ಕಟ್ಟ ಹಾಗೆ. ವ್ಯಾಪಾರಿ ಸ್ಥಳದಲ್ಲಿ ಏನಾದ್ರೂ ಸಿಕ್ಕಾಬಟ್ಟೆ ಕನ್ನಡಿಗಳಿದ್ರೆ ತೆಗೆದು ಬಿಡಿ. ವ್ಯಾಪಾರಿ ಸ್ಥಳದಲ್ಲಿ ಕನ್ನಡಿಗಳು ಇರಬಾರ್ದು. ರಾಹು ಪ್ರಭಾವ ಅದು ಬರ್ತಾ ಬರ್ತಾ ಆಕರ್ಷಣೆಯನ್ನ ಕಡಿಮೆ ಮಾಡ್ತಕ್ಕಂಥದ್ದಾಗುತ್ತೆ. ಪ್ರತಿ ಅಷ್ಟಮಿ ತಿಥಿ ಆಯ್ತು ಅಂದ್ರೆ ಒಂದು ನಿಂಬೆ ಹಣ್ಣು ತಗೊಂಡು ಅದನ್ನ ದಬ್ಬಳದಲ್ಲಿ ಚುಚ್ಚಿಬಿಟ್ಟು ಒಂದು ಏಳು ಮೆಣಸಿನಕಾಯಿ ಇಲ್ಲ ಹದಿಮೂರು ಮೆಣಸಿನಕಾಯಿ ಗ್ರೀನ್ ಚಿಲ್ಲೀಸ್ ಕಟ್ಬಿಟ್ಟು ಅದಕ್ಕೊಂದು ಧೂಪ ತೋರಿಸ್ಬಿಟ್ಟು ದೇವರ ಮುಂದ್ಗಡೆ ಅದನ್ನ ಅಂಗಡಿಯ ಮುಂದ್ಗಡೆ ಬಾಗಿಲು ಕಟ್ಟತಕ್ಕಂಥದ್ದು ಮಾಡಿ, ಆ ನೆಗೆಟಿವ್ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದಾಗುತ್ತೆ. ಏನು ವೃಶ್ಚಿಕ ರಾಶಿ, ಅಬ್ಬೋ ಆ ಬಲ.
ಮನೆ, ಕುಟುಂಬ, ಅಧಿಕಾರ ಇವುಗಳ ಬಗ್ಗೆ ತೀರಾ ತಲೆ ಕೆಡ್ಸ್ಕೊತಿರ್ತೀರಾ. ಬಟ್ ಕೇತು ನಕ್ಷತ್ರ ಅಲ್ವಾ, ಎಲ್ಲೋ ಒಂದು ರೀತಿ ತಲ್ಲಣ. ನಾನು ಅವನಲ್ಲ, ನಂದಲ್ಲ, ನಿನ್ನದಲ್ಲ. ನೆನಪಿಟ್ಕೊಳ್ಳಿ, ನಾನು ನಿಮ್ಮವನಲ್ಲ, ನೀವು ನನ್ನವರಲ್ಲ. ನಾನು ಎಲ್ಲೋ ಇದ್ದೆ, ಕರ್ಕೊಂಡು ಬಂದಿದ್ದಾನೆ, ನನಗೆ ಗೊತ್ತಿಲ್ಲ ಈ ಸ್ಥಾನ, ಈ ಗೌರವ. ನೀವೆಲ್ಲೋ ಇದ್ರಿ, ನನ್ನ ಕಾರ್ಯಕ್ರಮ ನೋಡ್ತಿದ್ರಿ. ಯಾವುದೂ ಶಾಶ್ವತವಲ್ಲ. ಒಳ್ಳೆ ಪಿಕ್ಚರ್ಗೂ ಒಂದು ಎಂಡಿದೆ. ಸೊ ಅದರಿಂದ ಕೆಟ್ಟ ಪಿಕ್ಚರ್ ಕಡೆ ಯಾಕೆ ತಲೆ ಕೆಡ್ಸ್ಕೊಂಡು ಕೂತ್ಕೋತೀರಾ? ಏನ್ ಸಿಕ್ಕಿದೆಯೋ ಅದ್ರಲ್ಲಿ ಖುಷಿ ಪಡಿ. ಆದಷ್ಟು ಗುರುಗಳ ಆಶೀರ್ವಾದ ಪಡ್ಕೊಳ್ಳಿ, ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ ಏಳು. ಅದೃಷ್ಟ ದಿಕ್ಕು ವಿಶೇಷವಾಗಿ ನಿಮಗೆ ಪೂರ್ವದ ದಿಕ್ಕು. ಧನುಸು ರಾಶಿ, ಸಿಡಿಮಿಡಿ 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 ಅಂತಿರ್ತೀರಿ, ವಿಪರೀತ. ಯಾರ್ಯಾರ ಮೇಲೇನೋ ಕೋಪಕ್ಕೆ ಹೋಗ್ಬಿಡ್ತೀರಿ. ಇವತ್ತು ಯಾವುದೋ ಒಂದು ವ್ಯವಹಾರ ಮಾಡ್ಲಿಕ್ಕೆ ಹೋಗಿ ಪೆಟ್ಟು ತಿಂತೀರಿ. ಯಾರಿಗೋ ದುಡ್ಡು ಕೊಟ್ಟು ಮೋಸ ಹೋಗೋದು, ದುಡ್ಡು ಆಲ್ರೆಡಿ ಕೊಟ್ಬಿಟ್ಟಿದ್ರೆ ಅವ್ನು ಇವತ್ತು ಕೊಡ್ತೀನಿ ಅಂತಂದು ಸಿಗೋದೇ ಇಲ್ಲ, ಫೋನ್ ಸ್ವಿಚ್ ಆಫ್ ಓಡೋಗ್ಬಿಟ್ಟಿರ್ತಾನೆ, ಈ ತರದ್ದಾಗುತ್ತೆ. ಸೊ ಜಾಗರೂಕತೆ ಮಕ್ಕಳ. ಅದೃಷ್ಟ ಸಂಖ್ಯೆ ಮೂರು. ಅದೃಷ್ಟದ ದಿಕ್ಕು ದಕ್ಷಿಣ. ಮಕರ ರಾಶಿ, ವೈರಾಗ್ಯ. ಅಯ್ಯೋ ಪೋ ಗುರುಗಾರ, ನಂದೇನೋಯ್ತು ನಿಂದೇನೋಯ್ತು, ಎಲ್ಲ ದೇವ್ರು ಕೊಟ್ಟಿದ್ದೆಲ್ಲ ಕಿತ್ಕೊಂಡೋಯ್ತು ಅಂತ. ನಿಜವೇ, ಈ ಜಡ ಶರೀರನೇ ಇರೋಲ್ಲ. ಇದರಲ್ಲಿರೋ ವಾಚ್ ಇರುತ್ತಾ, ಜೇಬಲ್ಲಿರೋ ದುಡ್ಡು ಇರುತ್ತಾ, ಈ ಹೆಸರಿರುತ್ತಾ, ಶ್ರೀ ಶ್ರೀ ಇರುತ್ತಾ? ಯಾವುದೂ ಇಲ್ಲ. ನಮ್ಮನ್ನ ಮನೆಗಿಟ್ಟವಾಗ ಹೆಣ ಅಂತ ಹೇಳ್ತಾರೆ, ಶವ ಅಂತ ಹೇಳ್ತಾರೆ ಮಕ್ಕಳು. ಸೊ ಆ ವೈರಾಗ್ಯ ಭಾವ, ಆ ವೈರಾಗ್ಯಕಾರಕ ಶಿವನ ಹತ್ರ ಓಡೋಗಿ, ಅಪ್ಪ ಸ್ವಾಮಿ ಪಾಂಡುರಂಗ ನಮ್ಗೊಂದು ದಾರಿ ತೋರಿಸ್ಕೊಡು ಅಂತ ಶಿವನಿಗೊಂದು ಅರ್ಚನೆ, ಆ ತೀರ್ಥ ಸೇವನೆ, ಆ ವೈರಾಗ್ಯದಿಂದ ದೂರ ವಿಶೇಷವಾದಂಥ ಒಂದು ಬಲ ಸಿಗತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ ನಾಲ್ಕು. ಅದೃಷ್ಟ ದಿಕ್ಕು ಪಶ್ಚಿಮ. ಕುಂಭರಾಶಿ ಪರವಾಗಿಲ್ಲ, ದೈವ ದರ್ಶನ, ಗುರು ದರ್ಶನ, ಆಕಸ್ಮಿಕವಾಗಿ ಹಿರಿಯರ ಆಶೀರ್ವಾದ ಪಡೆಯತಕ್ಕಂಥ ಒಂದು ದಿನ. ಬಟ್ ಎಲ್ಲ ಇದ್ರೂ ವೈರಾಗ್ಯದ ಕಡೆ ವಾಲತಕ್ಕಂಥದ್ದು ನಿಮಗೂ ಕೂಡ. ನನ್ನದು ಎನ್ನುವುದು ಯಾವುದೂ ಇಲ್ಲ ಮಕ್ಕಳ. ನೋಡಿ, ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿ ಗೋಲಿ ಆಡ್ತಿದ್ವಿ, ಮೀಸೇನೂ ಬಂದಿರ್ಲಿಲ್ಲ, ನಮಗ್ ಗೊತ್ತೇ ಇಲ್ಲ. ಇಷ್ಟಿಷ್ಟು ಚಡ್ಡಿ ಹಾಕೊಂಡು ನಾವು ಆಡ್ತಿದ್ವಿ, ಮರ ಹತ್ತಿದ್ವಿ. ಇವತ್ತು ನೋಡಿ ಅದು ಇಲ್ಲವೇ ಇಲ್ಲ. ಚಡ್ಡಿ ಹಾಕೊಂಡು ಬಂದ್ರೆ ನಮ್ಮನ್ನ ಎಲ್ರಿಗೂ ನೋಡ್ತಾರೆ, ಮರ ಹತ್ತಿದ್ರೆ ನಮ್ಮನ್ನ ಹುಚ್ಚ ಅಂತ ಆಂಬ್ಯುಲೆನ್ಸ್ ಅವ್ರು ಬಂದು ಎತ್ತಾಕೊಂಡು ಹೋಗ್ತಾರೆ. So that is what the reality. So ತೀರಾ ಮನಸ್ಸಿಗೆ ತೆಗೆದುಕೊಳ್ತಕ್ಕಂಥದ್ದು ಬೇಡ. ಹತ್ತಿರದಲ್ಲಿ ಎಲ್ಲಿಯಾದ್ರೂ ದೇವಿ ದೇವಸ್ಥಾನ ಇದ್ರೆ ಒಂದು ಸಣ್ಣ ದರ್ಶನ. ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಸಂಖ್ಯೆ ನಾಲ್ಕು. ಇನ್ ಮೀನರಾಶಿ, ಪರಸ್ಥಳ, ಪರದೇಶ, ಈ ತರದ ಒಂದು ಉದ್ಯೋಗ ವ್ಯವಹಾರದ ಬಗ್ಗೆ ತೀರಾ ತಲೆ ಕೆಡಿಸ್ಕೊಂಡಿದ್ವಿ, ಖಂಡಿತ ಪ್ರಗತಿ ಕಾಣತಕ್ಕಂಥ ಒಂದು ದಿನ. ಬಟ್ ಆದರೂ ಉದ್ಯೋಗದಲ್ಲಿ ಎಲ್ಲೋ ಒಂದು ಸಣ್ಣ ಕೆಡುಕು, ಅವಮಾನಕರ ಪ್ರಸಂಗ, ಗೌರ್ಮೆಂಟ್ ಸಸ್ಪೆನ್ಷನ್, ಗೌರ್ಮೆಂಟ್ ಟ್ಯಾಕ್ಸ್ ಇವುಗಳ ಸಮಸ್ಯೆ ಕೂಡ ನೋಡ್ತಕ್ಕಂಥದ್ದಾಗುತ್ತೆ. ಆದಷ್ಟು ಹತ್ತಿರದಲ್ಲಿ ರಾಮಚಂದ್ರರ ದೇವಸ್ಥಾನ ಇದ್ರೆ ಒಂದು ಸಣ್ಣ ದರ್ಶನ, ಇಲ್ಲ ಹನುಮರ ದೇವಸ್ಥಾನದಲ್ಲಿ ದರ್ಶನ. ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಸಂಖ್ಯೆ ಎರಡು ನಿಮ್ಮದಾಗ್ತಕ್ಕಂಥದ್ದು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆದಾಗಲಿ.